ನೀವು ಕೇಳಿರ್ಬೋದು, ಯಾರನ್ನು ಅತಿಯಾಗಿ ಮನಸ್ಸಲ್ಲಿ ಹಚ್ಚಿಕೊಳ್ಳಬೇಡ ಯಾರಾದರೂ ಹೇಳಿರುವುದನ್ನು. ಯಾಕೆಂದರೆ ಯಾವ ಸಮಯದಲ್ಲೂ ಬೇಕಾದರೂ ಗುಡ್ ಬೈ ಅಂತ ಹೇಳಿ ಹೋಗಬಹುದು ನಾವು ಅತಿಯಾಗಿ ಮನಸ್ಸಲ್ಲಿ ಹಚ್ಚಿಕೊಂಡ ವ್ಯಕ್ತಿ. ಆ ಕ್ಷಣದಲ್ಲಿ ನಾವು ಮಾನಸಿಕವಾಗಿ ಖಿನ್ನತೆಗೂ ಒಳಗಾಗಬಹುದು. ಯಾರಾದರೂ ಚೆನ್ನಾಗಿ ಪ್ರೀತಿಯಿಂದ ಮಾತನಾಡಿದ ಕೂಡಲೇ ತಕ್ಷಣವೇ ಅವರನ್ನು ತುಂಬ ಜನ ಮನಸ್ಸಲ್ಲಿ ಹಚ್ಚಿಕೊಂಡಿರ್ತಾರೆ. ಒಬ್ಬರನ್ನು ಅತಿಯಾಗಿ ಹಚ್ಚಿಕೊಳ್ಳುವುದು ಅಂದರೆ ನಿನ್ನನ್ನು ಬಿಟ್ಟು ಬದುಕುವ ಶಕ್ತಿ ಇಲ್ಲ ಅನಿಸುವವರೆಗೂ ನಮ್ಮನ್ನು ಅದು ಕೊಂಡೊಯ್ಯುತ್ತದೆ. ಇದರಿಂದಾಗುವ ನಕಾರಾತ್ಮಕ ಪರಿಣಾಮ ನೆನೆಸ್ಕೊಂಡ್ರೆ ಜೀವನವೇ ಬೇಡ ಅನಿಸ್ಬೋದು. ಯಾಕಂದರೆ ಅಷ್ಟು ನೋವಾಗುತ್ತೆ. ನೀವು ಯಾರನ್ನೇ ಮನಸ್ಸಲ್ಲಿ ಹಚ್ಚಿಕೊಂಡ್ರೂ ಅವರ ನಿರೀಕ್ಷೆಯಲ್ಲಿ ಬದುಕಬೇಡಿ. ನೀವು ಅವರನ್ನು ಪ್ರೀತಿಸ್ತೀರಾ ಅಂದರೆ ನನ್ನ ಈ ಮಾತುಗಳನ್ನು ಸದಾ ನಂಬಿ ಮಾತನಾಡಲು ಕಲಿಯಿರಿ. ಯೂನಿವರ್ಸ್ ಅಥವಾ ದೇವರ ಮೇಲಿನ ವಿಶ್ವಾಸದಿಂದ ಈ ಮಾತುಗಳನ್ನು ಆಡಿ. ಇದರಿಂದಾಗಿ ಅವರು ನಿಮ್ಮ ಪ್ರೀತಿಸದೇ ಇದ್ದರೂ, ನಿಮ್ಮ ತಿರಸ್ಕಾರ ಮಾಡಿದ್ರು ನಿಮ್ಮ ಹೃದಯದಲ್ಲಿ ಖಾಲಿತನ ಬರುವುದಿಲ್ಲ ಮತ್ತು ಈ ಸತ್ಯ ನಿಮ್ಮ ಒಂಟಿ ಮಾಡುವುದೇ ಇಲ್ಲ. ಯೂನಿವರ್ಸ್ ಯಾವಾಗಲೂ ನನ್ನ ಹೃದಯದ ಶಬ್ದ ಕೇಳುತ್ತದೆ. ನಾನು ಯಾವ ಭಾವನೆ ಬಿಟ್ಟರೂ ಅದು ಪ್ರೀತಿಯ ರೂಪದಲ್ಲಿ ನನ್ನತ್ತ ಮರಳಿ ಬರುತ್ತದೆ. ಯಾರಾದರೂ ನನ್ನ ಜೀವನದಿಂದ ದೂರವಾಗಿದ್ದರೆ ಯೂನಿವರ್ಸ್ ಹೊಸ ಬೆಳಕನ್ನು ತರಲು ಜಾಗ ಬಿಡುತ್ತಿದೆ. ನಾನು ಯಾರನ್ನಾದರೂ ಹಚ್ಚಿಕೊಂಡಿದ್ದೇನೆ ಎಂದರೆ ಅದು ನನ್ನ ಪ್ರೀತಿಯ ಶಕ್ತಿ, ದುರ್ಬಲತೆ ಅಲ್ಲ. ನನ್ನ ಪ್ರೀತಿ ತಪ್ಪಾಗಿಲ್ಲ, ಅದು ಕೇವಲ ತಪ್ಪು ಕಾಲದಲ್ಲಿ ಬಂದಿತ್ತು. ಯೂನಿವರ್ಸ್ನ ಸಮಯ ನನಗೆ ಗೊತ್ತಿಲ್ಲ, ಆದರೆ ಅದು ಯಾವಾಗಲೂ ಸರಿಯಾಗಿರುತ್ತದೆ. ನನ್ನ ಆತ್ಮಕ್ಕೆ ಬೇಕಾದವರು ನನ್ನತ್ತ ನಿಧಾನವಾಗಿ ಶಾಂತವಾಗಿ ಬರುತ್ತಿದ್ದಾರೆ. ನನ್ನ ಒಳಗಿನ ಪ್ರೀತಿ ಕಳೆಯುವುದಿಲ್ಲ, ಅದು ಮತ್ತೊಬ್ಬರ ರೂಪದಲ್ಲಿ ಮತ್ತೆ ಅರಳುತ್ತದೆ. ನಾನು ಈಗ ಶಾಂತನಾಗಿದ್ದೇನೆ, ಏಕೆಂದರೆ ಯೂನಿವರ್ಸ್ ನನ್ನ ಬಗ್ಗೆ ಯೋಚಿಸುತ್ತಿದೆ. ನಾನು ಯಾರನ್ನೂ ಕಳೆದುಕೊಂಡಿಲ್ಲ, ಯೂನಿವರ್ಸ್ ಅವರನ್ನು ಬೇರೆ ಕತೆಗೆ ಕಳಿಸಿದೆ. ನನ್ನ ಕತೆ ನಿಂತಿಲ್ಲ, ಯೂನಿವರ್ಸ್ ಇನ್ನೂ ನನ್ನ ಪ್ರೀತಿಯ ಅಧ್ಯಾಯ ಬರೆಯುತ್ತಿದೆ. ನನಗೆ ಬೇಕಾದವರು ನಿಜವಾಗಿಯೂ ನನ್ನಂಥವರು. ಯೂನಿವರ್ಸ್ ಅವರಿಗೆ ನನ್ನ ಮಾರ್ಗ ತೋರಿಸುತ್ತಿದೆ. ನಾನು ಹೃದಯದಿಂದ ಬಿಡುತ್ತಿದ್ದೇನೆ, ಆದರೆ ಪ್ರೀತಿಯಿಂದ ಹಿಡಿದಿದ್ದೇನೆ. ಯೂನಿವರ್ಸಿಗೆ ನಂಬಿಕೆ ಇಟ್ಟು ಇಂದು ನಾನು ಯಾರನ್ನು ಹುಡುಕುವುದಿಲ್ಲ. ಯೂನಿವರ್ಸ್ ನನಗೆ ಸರಿಯಾದ ವ್ಯಕ್ತಿಯನ್ನು ತಂದೇ ತರುತ್ತದೆ. ನನ್ನ ಹೃದಯ ಈಗ ಶಾಂತವಾಗಿದೆ, ಏಕೆಂದರೆ ಅದು ಯೂನಿವರ್ಸ್ನ ಮಿಡಿತಕ್ಕೆ ಹೊಂದಿಕೊಂಡಿದೆ. ಯಾರಾದರೂ ನನ್ನಿಂದ ದೂರ ಹೋದರೆ ಅದು ಯೂನಿವರ್ಸ್ನಿಂದ ಇನ್ನೂ ಒಳ್ಳೆಯವರು ಬರುತ್ತಿದ್ದಾರೆ ಎಂಬ ಸಂಕೇತ. ಯೂನಿವರ್ಸ್ ನನಗೆ ಶಾಂತಿ ಕೊಡಲಿ. ನಾನು ಪ್ರೀತಿಯ ಶಕ್ತಿಯನ್ನು ಬಿಡುತ್ತೇನೆ. ನನಗೆ ಬೇಕಾದವರು ನನ್ನತ್ತ ಬರುವ ಸಮಯ ಬರುವಂತಾಗಲಿ. ನಾನು ಈಗಲೇ ಧನ್ಯನಾಗಿದ್ದೇನೆ, ಏಕೆಂದರೆ ಯೂನಿವರ್ಸ್ ನನ್ನ ಹೃದಯದ ಮಾತು ಕೇಳುತ್ತಿದೆ.